Hi friends, welcome back to Kalavathi Kumar's kitchen. ಇವತ್ತು ನಾನು ಸಿಂಪಲಾಗಿ ಈಸಿಯಾಗಿ ಚಿಕನ್ ಸೂಪ್ ಮಾಡ್ತಾಯಿದ್ದೀನಿ. ಚಿಕನ್ ಸೂಪ್ಗೆ ಮಾಮೂಲಿ ಚಿಕನ್ ಒಂದು 100 ಗ್ರಾಮ್ ಬೇಕಾಗುತ್ತೆ. ಬೋನ್ಲೆಸ್ ತೊಗೊಂಡಿದ್ದೀನಿ, ಚೆನ್ನಾಗಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಡ್ಡಿ ಕರಿಬೇವು ಬೇಕಾಗುತ್ತೆ. ಶುಂಠಿನ ಒಂದು ನಾನು ಅರ್ಧ ಇಂಚಾಗಷ್ಟು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಇದು ನಾವು ನೀರು ಹಾಕ್ಬಿಟ್ಟು ಬೇಯಿಸ್ಕೊಳಕ್ಕೆ ಬೇಕಾಗೋ ಸಾಮಗ್ರಿಗಳು. ಇದು ಒಗ್ಗರಣೆಗೆ ಬಂದು ನಾನು ಈರುಳ್ಳಿನ ಸುಟ್ಟಿಟ್ಕೊಂಡಿದ್ದೀನಿ ನಾನು. ಇದು ನಾವು ಸಣ್ಣ ಕಟ್ ಮಾಡ್ಬೋದು, ಇಲ್ಲ ಜಜ್ಜಿಬಿಟ್ಟು ಹಾಕ್ಬೋದು. ಮತ್ತು ಬೆಳ್ಳುಳ್ಳಿನೂ ಅಷ್ಟೇ, ನಾನು ಒಂದು 3-4 ಹೆಸರು ಇದೆ, ಅದನ್ನು ನಾನು ಸುಟ್ಟಿಟ್ಕೊಂಡಿದ್ದೀನಿ. ಇದು ಸಿಪ್ಪೆನ ಬಿಡಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ನಿಂಬೆ ರಸ ಬೇಕಾಗುತ್ತೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಕಾಳು ಮೆಣಸು ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಮಗೆ ಬಟ್ರ್ ಬೇಕಾಗುತ್ತೆ. ನಿಮಗೆ ಬಟ್ರ್ ಬೇಡ ಅಂದರೆ ನೀವು ನಾರ್ಮಲಾಗಿ ಎಣ್ಣೆ ಯೂಸ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬಾಣಲೆ ಅಥವಾ ಒಂದು ಪ್ಯಾನ್ಗೆ ನಾವು ಕರಿಬೇವಿನ ಸೊಪ್ಪು ಮತ್ತು ಶುಂಠಿ ಹಾಕ್ತಾಯಿದ್ದೀನಿ. ನಾನು ಬೆಳ್ಳುಳ್ಳಿನ ನಾನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ, ಅದರಿಂದ ಬರೀ ಶುಂಠಿ ಹಾಕ್ತಾಯಿದ್ದೀನಿ ಮತ್ತು ಚಿಕನ್ ಹಾಕ್ತಾಯಿದ್ದೀನಿ. ಒಂದು 100 ಗ್ರಾಮ್ ಆಗಷ್ಟಿದೆ. ಸುಮಾರು ಒಂದು ಕಾಲು ಲೀಟ್ರ್ ಆಗಷ್ಟು ನಾನು ನೀರು ಸೇರಿಸ್ತೀನಿ. ಈಗ ಇದು ನೀರಲ್ಲೇ ಬೇಯಬೇಕಾಗುತ್ತೆ ನೋಡಿ. ಕಾಲು ಲೀಟ್ರ್ ಆಗಷ್ಟು ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ ಮತ್ತು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ನೀರಲ್ಲೇ ಚಿಕನ್ನ ನಾವು ಬೇಯಿಸ್ಕೊಬೇಕಾಗತ್ತೆ. ತಟ್ಟೆ ಮುಚ್ಚಿಬಿಟ್ಟು ನಾವು ಒಂದು 5 ನಿಮಿಷ, ಯಾಕಂದರೆ ಬೋನ್ಲೆಸ್ ಚಿಕನ್ ಆಗಿರೋದ್ರಿಂದ ಸ್ವಲ್ಪ ನಮಗೆ ಬೇಗ ಬೆಂದ್ಬಿಡುತ್ತೆ. ಸ್ವಲ್ಪ ಇದು ನಾವು ಬೇಯಕ್ಕೆ ಇಟ್ಕೊಳ್ಳೋಣ. ಚಿಕನ್ನು ಮತ್ತು ನೀರು ಮತ್ತು ಶುಂಠಿ ತುರಿನ ನಾವು ಸ್ವಲ್ಪ ಉಪ್ಪು ಅರಿಶಿನ ಹಾಕೊಂಡು ನಾವು ಬೇಯಿಸ್ಕೊತಾ ಇದ್ದೀರಿ ನೋಡಿ. ಒಂದು 5 ನಿಮಿಷ ನಾವು ಬೇಯಿಸ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಕರಿಬೇವು ತುಂಬ ಒಳ್ಳೆಯದು ಹೆಲ್ತ್ ದೃಷ್ಟಿಯಿಂದ. ನಾನು ಅದಕ್ಕೆ ಹಸಿ ಕರಿಬೇವನ್ನ ನಾನು ಬೇಯಿಸೋ ಟೈಮಲ್ಲೇ ಹಾಕಿದ್ದೀನಿ. ಈ ಥರ ತುಂಬ ಬಾಯಿ ಕೆಟ್ಟೋದಾಗ, ತುಂಬ ವಯಸ್ಸಾದವ್ರಿಗೆ, ತುಂಬ ಸುಸ್ತು ನಿಶಕ್ತಿ ಇದ್ದಾಗ ನಾವು ಈ ಥರ ಸೂಪ್ ಮಾಡಿ ಕುಡಿಯೋದ್ರಿಂದ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಹಿಂಗೆ ಮುಟ್ಟಿದ್ರೆ ಅದು ಮ್ಯಾಶ್ ಆಗಬೇಕು, ಇನ್ನೂ ಸ್ವಲ್ಪ ಬೇಯಬೇಕು ನೋಡಿ. ಅದಕ್ಕೆ ಒಂದು 5 ನಿಮಿಷ ಚೆನ್ನಾಗಿ ನಾವು ಬೇಯಿಸಿದಷ್ಟು ಚಿಕನ್ ಇರೋ ಅಂಶ ಎಲ್ಲ ನೀರಲ್ಲಿ ಚೆನ್ನಾಗಿ ಅಬ್ಸರ್ವ್ ಮಾಡಿರುತ್ತೆ. ಅಷ್ಟೊತ್ತಿಗೆ ನಾವು ಬೆಳ್ಳುಳ್ಳಿ ನೋಡಿ, ಸುಟ್ಟಿರೋ ಬೆಳ್ಳುಳ್ಳಿನ ನಾನು ತೊಗೊಂಡಿದ್ದೀನಿ. ಒಂದು 7-8 ಬೆಳ್ಳುಳ್ಳಿ. ಇದು ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿನಷ್ಟು ಸುಟ್ಟಿಟ್ಕೊಂಡಿದ್ದೀನಿ. ಅದನ್ನು ನಾನು ಒಂದು ಒಳಕಲ್ಗೆ ಹಾಕಿ ನಾವು ಜಜ್ಕೊಬೇಕಾಗತ್ತೆ ರಫ್ ಆಗಿ. ನೀವು ನಮಗೆ ಇದು ಬೇಡ, ಇಷ್ಟ ಇಲ್ಲ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಯೂಸ್ ಮಾಡ್ಕೊಬೋದು. ಸ್ವಲ್ಪ ತರಿ ತರಿಯಾಗಿ ನಾವು ಜಜ್ಕೊಬೇಕಾಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರ ಬೆಳ್ಳುಳ್ಳಿ ಈರುಳ್ಳಿ ಈ ಥರ ಸುಟ್ಬಿಟ್ಟು ನಾವು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡೋದ್ರಿಂದ ಸೂಪ್ಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಚಿಕನ್ನು ಬೆಂದಿದೆ ನೋಡಿ. ಈ ಥರ ನಾವು ಪ್ರೆಸ್ ಮಾಡಿದ್ರೆ ಅದು ಈ ಥರ ಪೀಸ್ ಆಗಬೇಕು ನೋಡಿ. ಈ ಥರ ಆದರೆ ನಮಗೆ ಸಾಕು ನೋಡಿ.
ನೋಡಿ, ಈ ಥರ ಬ್ರೋಕ್ ಆಗಬೇಕು. ಬೆಂದಿದೆ ಚಿಕನ್ನು. ಇವಾಗ ನಾವು ಒಂದು ಸ್ಟ್ರೈನರ್ಗೆ ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಈಗ ಇದನ್ನು ನಮ್ಮ ಬಾಯಿಗೆ ಏನು ಸಿಕ್ಕಲ್ಲ, ನೀಟಾಗಿ ಕರಿಬೇವೆಲ್ಲ ನಾವು ತೆಗೆದುಬಿಡ್ಬೋದು. ಚಿಕನ್ನು ಸ್ವಲ್ಪ ಆರಿದ್ಮೇಲೆ ನಾವು ಸಣ್ಣಗೆ ಕಟ್ ಮಾಡಿ ಇಲ್ವಾ ಮ್ಯಾಶ್ ಮಾಡಿಬಿಟ್ಟು ನಾವು ಚಿಕನ್ ಸೂಪ್ಗೆ ಸೇರಿಸ್ಬೋದು. ಸ್ವಲ್ಪ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನು ಬಟರ್ ಸೇರಿಸ್ತಾ ಇದ್ದೀನಿ. ನೀವು ಬಟ್ರ್ ಬೇಡ ಅಂತಂದರೆ ಎಣ್ಣೆ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಬಟ್ರದ್ದು ರಾಸ್ ಮೇಲೆ ಹೋಗೋವರೆಗೂ ಸ್ವಲ್ಪ ನಾವು ಕರಸ್ಕೊಬೇಕಾಗತ್ತೆ. ನಂತರ ಇವಾಗ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಟಿ ಕ್ರಷ್ ಮಾಡಿದ್ದೀನಲ್ಲ, ಅದು ಸೇರಿಸ್ತಾ ಇದ್ದೀನಿ. ನೀವು ಬೇಡ ಅಂದರೆ ನಿಮ್ಮ ಆಪ್ಷನ್, ನೀವು ಶುಂಠಿ ಬೆಳ್ಳುಳ್ಳಿ ಯೂಸ್ ಮಾಡ್ಕೊಬೋದು. ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ನಾನು ಕ್ರಷ್ ಮಾಡ್ಕೊಂಡಿದ್ದೀನಿ ಅದು. ಸ್ವಲ್ಪ ಎಣ್ಣೆನಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕು, ಯಾಕಂದರೆ ಸುಟ್ಟಿರೋದ್ರಿಂದ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ಚಿಕನ್ದು ಪೀಸಸ್ ಎಲ್ಲ ನೋಡಿ, ಇಲ್ಲ ನೀವು ಕಟ್ ಮಾಡ್ಕೊಬೋದು, ಇಲ್ಲ ಮ್ಯಾಶ್ ಮಾಡ್ಕೊಬೋದು. ಈ ಥರ ನಾನು ಸಣ್ಣ ಸಣ್ಣಗೆ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣಗೆ ಈ ಥರ ಮ್ಯಾಶ್ ಮಾಡೋದ್ರಿಂದ ಕುಡಿಯೋದ್ನಾಗ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ನಮಗೆ. ಇದಾಗಿದೆ ಇವಾಗ. ಇವಾಗ ಇದಕ್ಕೆ ನಾವು ಚಿಕನ್ ಬೇಯಿಸಿದ ನೀರು ಇರುತ್ತಲ್ವ, ಅದು ಸೇರಿಸ್ತಾ ಇದ್ದೀರಿ. ಇವಾಗ ಈ ಟೈಮಲ್ಲಿ ಉಪ್ಪು ಖಾರ ನೀವು ನೋಡ್ಕೊ, ಸಾರಿ ನಾನು ಉಪ್ಪು ನೋಡ್ಕೊಳ್ಳಿ, ಯಾಕಂದ್ರೆ ಆಲ್ರೆಡಿ ನಾನು ಚಿಕನ್ ಬೇಯಿಸೋದ್ನಾಗೂ ಸೇರಿಸಿದ್ದೀನಿ. ಉಪ್ಪು ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ಸ್ವಲ್ಪ ಈ ಕುದಿಯೋ ಟೈಮಲ್ಲಿ ನಾವು ಜೀರಿಗೆ ಮತ್ತು ಕಾಳು ಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟಿದೆ, ಮತ್ತು 1/4 ಟೀ ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ ಇದೆ. ನೀವು ಖಾರ ನಿಮ್ಗೆ ಸ್ಪೈಸಸ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿದು ಒಬ್ರಿಗಾಗಿ ಮಾಡ್ತಾ ಇರೋದ್ರಿಂದ ನಾನು ಕ್ವಾಂಟಿಟಿ ಕಮ್ಮಿ ಬಳಸ್ತಾ ಇದ್ದೀನಿ. ಇವಾಗ ನಾನು ನೋಡಿ, ಚಿಕನ್ದು ನಾವು ಪೀಸ್ ಮಾಡಿದ್ರಲ್ಲ ಬಾಯ್ಲ್ದು ಚಿಕನ್ದು, ಅದನ್ನು ನಾನು ಸೇರಿಸಿ ಸ್ವಲ್ಪ ಕುದಿಸ್ತಾ ಇದ್ದೀನಿ. ನೀವು ಈ ಟೈಮಲ್ಲಿ ನಿಮಗೆ ಉಪ್ಪು ಖಾರ ನೋಡ್ಕೊಂಡು ನೀವು ಹಾಕೊಳ್ಳಿ. ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಮ್ಮಿ ಬೇಕಂದ್ರೆ ಕಮ್ಮಿ. ಸ್ವಲ್ಪ ಇದು ನಮಗೆ ಕುದಿ ಬಂದರೆ ಸಾಕಾಗುತ್ತೆ ನಮಗೆ, ತುಂಬ ಏನು, ಯಾಕಂದ್ರೆ ಚಿಕನ್ ಬೆಂದಿರೋದ್ರಿಂದ ನಮಗೆ. ನೀವು ಒಂದ್ಸರಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಸ್ಟವ್ ಆಫ್ ಮಾಡಿಬಿಡೋಣ.
ಸ್ವಲ್ಪ ಕೊತ್ತಂಬರಿ ಸೇರಿಸೋಣ. ನೀವು ಸ್ವಲ್ಪ ಥಿಕ್ನೆಸ್ ಬೇಕು ಅಂದರೆ ಕಾರ್ನ್ಫ್ಲೋರ್ನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕೊಬೋದು. ನಾನು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ತಾ ಇಲ್ಲ. ಅದರಿಂದ ಇದು ತುಂಬ ಗಂಟ್ಲು ನೋವು, ಕೋಲ್ಡ್ ಆಗಿದ್ದಾಗೆಲ್ಲ ಈ ಥರ ನಾವು ಸ್ಟ್ರಾಂಗಾಗಿ ಮಾಡಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ನಾವೊಂದು ಸರ್ವಿಂಗ್ ಬೌಲ್ಗೆ ಸೂಪ್ ಸೇರಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ನಿಂಬೆ ರಸ ಸೇರಿಸ್ಕೊಳ್ಳೋಣ. ಯಾಕಂದರೆ ನಿಂಬೆ ರಸ ಈ ಚಿಕನ್ ಹೀಟ್ ಆಗಿರೋದ್ರಿಂದ ಸ್ವಲ್ಪ ನಿಂಬೆ ರಸ ಸೇರೋದ್ರಿಂದ ಎರಡು ಬ್ಯಾಲೆನ್ಸ್ ಆಗುತ್ತೆ. ಅದರಿಂದ ನಾನು ಸ್ವಲ್ಪ ನಿಂಬೆ ರಸನ ಯೂಸ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಹುಳಿ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಚಿಕನ್ ಸೂಪು ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ನಿಮಗೆ ಚಿಕನ್ ಪೀಸ್ ಈ ಥರ ಮ್ಯಾಶ್ ಮಾಡಿದ್ರೆ ಸ್ವಲ್ಪ ನಿಮ್ಗೆ ಕಮ್ಮಿ ಬೇಕು, ನೀರು ಸ್ವಲ್ಪ ಜಾಸ್ತಿ ಬೇಕಂದ್ರೆ ನೀರೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಇನ್ನೊಂಚೂರು ನೀವು ಮಾಡ್ಕೊಬೋದು, ತೊಂದರೆ ಇಲ್ಲ. ಒಂದು 2 ಪೀಸ್ ಹಾಕ್ಕೊಂಡು ಮಾಡಿಕೊಂಡ್ರು ನಿಮ್ಗೆ ನಡೀತದೆ. ಚಿಕನ್ ಬೋನ್ಲೆಸ್ ಚಿಕನ್ ಒಂದು 2 ಹಾಕ್ಕೊಂಡ್ರೆ ಒಬ್ಬರಿಗೆ ಆರಾಮಾಗಿ ಸೂಪ್ ಮಾಡಿಕೊಂಡು ಕುಡಿಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.